ನಮಸ್ಕಾರ ಬಂಧುಗಳೇ, ಈ ಇದು ಭತ್ತ ಕೊಯ್ಯುವಂಥ ಮಿಷನ್ನು, ನೆಲ್ಲು ಕೊಯ್ಯುವಂಥ ಮಿಷನ್ನು ಮಾರಾಟಕ್ಕಿದೆ. ಯಾರಿಗಾದರೂ ಈ ಮಿಷನ್ ಬೇಕಾದಲ್ಲಿ ಕೆಳಗಿನ ನಂಬರ್ಗೆ ಸಂಪರ್ಕ ಮಾಡ್ಬೋದು. ಮಾಲೀಕರ number nine six two zero six two five six double five, nine six two zero six two five six double five. ಈ ನೆಲ್ಕೊಯ್ಯ ಮಿಷನ್ ಮಾರಾಟಕ್ಕಿರುವಂಥದ್ದು. ಯಾರಿಗಾದರೂ ರೈತರಿಗೆ ಮಿಷನ್ ತಗೊಳ್ಳೋಂಥವ್ರಿದ್ದರೆ ಈ ಮಾಲೀಕರ ಜೊತೆಗೆ ಮಾತಾಡ್ಬೋದು. ನೋಡಿ, ಈ ಮಿಷನ್ ಇರುವಂಥ ಸ್ಥಳ ಬಳ್ಳಾರಿ ಜಿಲ್ಲಾ, ಕಂಪ್ಲಿ ತಾಲೂಕು. ಮಿಷನ್ ಈಗ ಇರುವಂಥ ಸ್ಥಳ ಬಳ್ಳಾರಿ ಜಿಲ್ಲಾ, ಕಂಪ್ಲಿ ತಾಲೂಕು. ಮಾಲೀಕರ mobile number nine six two zero six two five six double five. ಇದು ಮಾಲೀಕರ ನಂಬರ್. ಹೆಚ್ಚಿನ ವಿವರಗಳಿಗೆ, ರೇಟು, ಇನ್ನಿತರ ಮಾಹಿತಿಗಳಿಗೆ ಮಾಲೀಕರ ಜೊತೆ ಸಂಪರ್ಕ ಮಾಡ್ಬೋದು. ಮಾಲೀಕರ ನಂಬರ್ಗೆ ಕರೆ ಮಾಡಿ ಮಾತಾಡ್ಬೋದು. ಬಂದು ನೋಡುವುದಾದರೆ ಬಳ್ಳಾರಿ ಜಿಲ್ಲಾ, ಕಂಪ್ಲಿ ತಾಲೂಕು, ಮಾಲೀಕರಿಗೆ ಫೋನ್ ಮಾಡಿ ದೇವಸಮುದ್ರ ಹಳ್ಳಿ ಬಂದು ಮಿಷನ್ನ ನೋಡಿ ಮಾಲೀಕರ ಜೊತೆಗೆ ಮಾತಾಡ್ಬೋದು. ತೆಗೆದುಕೊಳ್ಳುವಂಥ ಮನಸ್ಸಿರೋಂಥವ್ರು ಆ ನಂಬರ್ಗೆ ಸಂಪರ್ಕ ಮಾಡಿ ಬಂಧುಗಳೇ.